ಪಾ ದೇವ್ರೆ, ಬೆಳಗ್ಗೆ ಎದ್ದು ಈ ಮನೆ ಮುಂದೆ ಕ್ಲೀನ್ ಮಾಡೋದು ಅಂದರೆ, ಅಚ್ಚುಕಟ್ಟು ಮಾಡೋದು ಅಂದ್ರೆ ತಲೆನೋವು. ರೋಡ್ನಾಗಿರೋರೆಲ್ಲ ತಂದು ಕಸ ನಮ್ಮ ಮನೆ ಬಾಗ್ಲಿಗೆ ನುಗ್ಗಿರ್ತಾರಪ್ಪ. ತೂ.
Aunty, aunty.
ಯಾರಪ್ಪ ನನ್ನ ಆಂಟಿ ಅಂತ ಇರೋದು? ಓ, ಏನಮ್ಮ?
ಆಂಟಿ, ಇಲ್ಲಿ ಪುಟ್ಟಕ್ಕ ಅವ್ರ ಮನೆ ಎಲ್ಲಿರೋದು?
ಓ, ಇದೆ ಕಣಮ್ಮ, ಒಳಗಡೆ ಹೋದ್ರೆ ಇದ್ದಾರೆ ಪುಟ್ಟಕ್ಕ ಅವರು.
ಅಂದಂಗೆ ನೀವು?
ನಾನು ಗಂಗಮ್ಮ ಅಂತ, ಎದುರುಗಡೆ ಮನೆಯವಳು. ಹೇಳಮ್ಮ, ಏನು ವಿಷಯ? ಏ, ಪುಟ್ಟಕ್ಕ ಅಂದ್ರೆ ಬಡ್ಡಿ ಎಲ್ಲ ಕೊಡ್ತಲ್ಲ ಆ ಪುಟ್ಟಕ್ಕ ತಾನೆ?
ಹಾಂ ಹಾಂ, ಹೌದು ಹೌದು, ಅವರೇ ಅವರೇ.
ಏನಕ್ಕಮ್ಮ, ನೀನೇನ ಅವ್ರ ಬಡ್ಡಿ ಗಿಡ್ಡಿ ದುಡ್ಡು ತಗೊಂಡಿದ್ಯಾ, ತಗೊಳಕ್ ಬಂದಿದ್ಯಾ?
ಇಲ್ಲ ಆಂಟಿ, ಹಿಂಗೆ ಸ್ವಲ್ಪ ಕೆಲಸ ಇತ್ತು, ಬಂದಿದ್ದೀನಿ.
ಹಂಗ, ನಡಿ ನಡಿ, ನಾನು ಬರ್ತೀನಿ. ಏನಕ್ಕಿರ್ಬೋದು, ಪ್ಯಾಟೆಯಿಂದ ಹುಡುಗಿ ಬಂದವಳಲ್ಲ, ಏನು ಸಮಾಚಾರ? ಏನೋ ನಡೆಸ್ತಾಳೆ ನಮ್ಮ ಪುಟ್ಟಕ್ಕ. ತಾಳು, ಒಳಗಡೆ ಹೋಗಿ ನಾನು ತೊಳ್ಕೊಂಡು ನೋಡ್ಕೊ ಬರ್ತೀನಿ.
ಅಯ್ಯೋ, ಈ ಹಳ TV ಒಂದು ಬತ್ತನೇ ಇಲ್ಲ. ಯಾವಾಗ ನೋಡಲಿ ಕೇಬಲ್ ಇರಲ್ಲ, ಕರೆಂಟ್ ಇರಲ್ಲ. ಥೂ, ಒಂದು ಸೀರಿಯಲ್ ನೋಡೋಕ್ಕಾಗ್ತಿಲ್ಲ ನೆಟ್ಟಿಗೆ. ಮೇಡಮ್ ನಮಸ್ತೆ, ನೀವೇನಾ ಪುಟ್ಟಕ್ಕ ಅಂದರೆ? ಹ್ಞೂ ಹೌದು, ನಾನೇ. ಆನ್ಲೈನಲ್ಲಿ ಬುಕ್ ಮಾಡಿದ್ರಲ್ಲ, ಫೇಶಿಯಲ್ ಮಾಡಬೇಕು ಮತ್ತು ಹೆಡ್ ಮಸಾಜ್ ಮಾಡಬೇಕು, ಹೇರ್ ಸ್ಟ್ರೈಟ್ನಿಂಗ್ ಮಾಡಬೇಕು ಅಂತ. ಹಾಂ ಹೌದು ಹೌದು, ನಾನೇ ನಾನೇ, ಬನ್ನಿ ಬನ್ನಿ.
ಅಕ್ಕಯ್ಯೋ, ಹಂಗಂದ್ರೆ ಏನು?
ಅಯ್ಯೋ, ಈ ನಡುವೆ ಎಲ್ಲ ಹುಷಾರಿಲ್ವಲ್ಲೇ ಯಾಕೋ, ನನ್ನ ಮಖ ಎಲ್ಲ ಡಲ್ಲಾಗೈತೆ, ಕೂದಲೆಲ್ಲ ಸಿಕ್ಕಾಪಟ್ಟೆ ಉದುರ್ತಾ ಇತ್ತು ಕಣೆ. ಅದಕ್ಕೆ ಒಂಚೂರು ಎಣ್ಣೆ ಎಲ್ಲ ಹಚ್ಕೊಂಡು ಮಸಾಜ್ ಮಾಡಿಸ್ಕೊಳ್ಳೋಣ ಅಂತ.
ಅಯ್ಯೋ ಪುಟ್ಟಕ್ಕ, ಹುಡುಗಿಗೆ ನಿಮ್ಮ ಮನೆ ಗೊತ್ತಿರಲಿಲ್ಲ, ನಾನೇ ಕರ್ಕೊಂಬಂದಿದ್ದು.
ಓ, ಕರ್ಕೊಬಂದಿದ್ದಕ್ಕೆ ಒಳ್ಳೇದಾಗಲಿ, ಬಾ ಕುತ್ಕೋ ಬಾ ನೀನು.
ಮೇಡಮ್ ಬನ್ನಿ, ಕೂತ್ಕೊಳ್ಳಿ.
ಅಯ್ಯೋ ಇಲ್ಲಪ್ಪ, ಬೇಗ ಬೇಗ ಅವ್ರನ್ನ ಇಲ್ಲಿ ಚೇರ್ ಮೇಲೆ ಕೊಂಡಿಸಿ, ನಾನು ಮತ್ತೆ ಬೇರೆ ಕಡೆ ಹೋಗ್ಬೇಕಿನ್ನ.
ಹೌದಾ, ಸರಿ ಅತ್ತೆಯವ್ರೆ, ಅಲ್ಲಿ ಚೇರ್ ಮೇಲೆ ಕೂತ್ಕೊಳ್ರಿ.
ಕಣ್ಮುಚ್ಚಿ ಮೇಡಮ್ ನೀವು, ನಾನು ಮಸಾಜ್ ಮಾಡ್ತೀನಿ ಫಸ್ಟು. ಹಾಂ, ಇದೇ ರೀತಿ ಕಣ್ಮುಚ್ಚಿ, ಹಂಗೆ ಇರಿ ಮೇಡಮ್, ಒಂದು ಹಾಫ್ ಆನ್ ಅವರು ಕಣ್ಣು ಬಿಡಬೇಡಿ, ಓಕೆನಾ?
ಮೇಡಮ್ ಕೂತ್ಕೊಳ್ಳಿ, ಅಷ್ಟರಲ್ಲಿ ನಿಮ್ಗೆ ಸ್ವಲ್ಪ ಕಾಫಿ ಮಾಡ್ಕೊಂಡ್ ಬರ್ತೀನಿ.
ಓಕೆ, ತೊಗೊಬನ್ನಿ. ಮೇಡಮ್, ಯಾವ ರೀತಿ ಫೀಲ್ ಆಗ್ತಿದೆ ನಿಮಗೆ? ಏನೂ ಇಲ್ಲ ಮೇಡಮ್, ತುಂಬ ಕೂಲಾಗಿದೆ. ಹಾಂ ಓಕೆ ಓಕೆ, ಹಂಗೆ ಇರಿ, ಕೂಲಾಗಿರುತ್ತೆ, ಕಣ್ಣು ಬಿಡಬೇಡಿ.
ಮೇಡಮ್ ತಗೊಳ್ಳಿ ಕಾಫಿ. ಅಜ್ಜಿ, ನೀನು ಕುಡಿತೇನು ಕಾಫಿ? ಅಯ್ಯೋ ಬೇಡ ಕಣಮ್ಮ, ನಾನು ಈಗ ಉಣ್ಕೊಂಡ್ ಬಂದಿದ್ದೀನಿ, ನನಗೆ ಯಾವ ಕಾಫಿ ನೋಡ. ಸರಿ, ನಾನು ಬರ್ತೀನಮ್ಮ ಲಕ್ಷ್ಮಿ, ನನ್ನ ಕೆಲಸ ಐತೆ.
ಮತ್ತೆ ಅವ್ರು ಎಷ್ಟು ಗ್ಲಾಮರ್ ಆಗಿದ್ದಾರಲ್ವಾ, ತುಂಬ ಚೆನ್ನಾಗಿದ್ದಾರೆ ಇಷ್ಟು ಏಜ್ ಆದರೂ ಕೂಡ. ನನಗಂತೂ ಇವ್ರು ನೋಡಿ ತುಂಬ ಖುಷಿ ಆಯಿತು.
ಅಯ್ಯೋ ಹೌದಾ, ತುಂಬ ಹೆಲ್ತಿ ಆಗಿದ್ದಾರೆ ಅವರಂತೂ. ನೋಡು, ಅವ್ರು ಇಷ್ಟಿದ್ದಾದ್ರೂ ಕೂಡ ಬಾಡಿನ ಕ್ಲೀನಾಗಿ ಇಟ್ಕೋಬೇಕು, ಸೊ ಫೇಶಿಯಲ್ ಮಾಡ್ಕೋಬೇಕು, ಹಂಗೆ ಹಿಂಗೆ ಅಂತಾರೆ. ನನ್ಗೆ ಅದ್ರ ಕಡೆ ಎಲ್ಲ ಇಂಟ್ರೆಸ್ಟ್ ಇಲ್ಲಪ್ಪ.
ನಿಮ್ಗೆ ಮಾಡೋಣ ಫೇಶಿಯಲ್ಲು. ಮೇಡಮ್, ನಿಮಗೆ ಫೇಶಿಯಲ್ ಐಬ್ರೋ ಏನಾದರೂ ಮಾಡಲಾ? ಲಕ್ಷ್ಮಿ, ನಾನು ಹೆಂಗೆ ಕಾಣ್ತಾ ಇದ್ದೀನಿ? ಚೆನ್ನಾಗಿ ಕಾಣ್ತಾ ಇದ್ದೀನೇನೆ?
ಮತ್ತೆ ಸೂಪರಾಗಿ ಕಾಣ್ತಾ ಇದ್ದೀರಾ.
ಈ ಕಡೆ ತಿರುಗಿ, ಹೇರ್ ಸ್ಟ್ರೈಟ್ನಿಂಗ್ ಮಾಡ್ತೀನಿ. ಆ ಏರ್ಸ್ ಎಷ್ಟು ತಿಕ್ಕಾಗಿದೆ ನೋಡಿ, ಇಷ್ಟು ಏಜ್ ಆದರೂ ಕೂಡ. ಹಾಂ, ನಾನು ಸೀಗೆಕಾಯಿನೂ ಶಾಂಪು ಗಿಂಪು ಬಳಸಲ್ಲ, ಹಳ್ಳೆಣ್ಣೆ ಹಚ್ಚಿ ಸೀಗೆಕಾಯಿ ಹಾಕ್ಕೊಂಡು ಸ್ನಾನ ಮಾಡೋದು ನನ್ನ ತಲೆಗೆ.
ಅಯ್ಯೋ ಅಯ್ಯೋ ಪುಟ್ಟಕ್ಕ, ಎಷ್ಟು ಚೆನ್ನಾಗಿ ಕಾಣ್ತಾ ಇದೆಯಕ್ಕ. ಕೂದಲು ನೋಡಕ್ಕ ನಿನ್ನ ಹೆಂಗವೆ, ನನ್ನ ನೋಡಕ್ಕ ಬೆಳಿಲೆಲ್ಲ ಬೆಳಗಾವೆ.
ನೀನು ಮಾಡಿಸ್ಕೊಳ್ಳೆ ಮಸಾಜು, ನಿನಗೂ ಬರುತ್ತೆ ನೋಡು. ನನ್ನ ಸೊಸೆ ಪಾಪ ಎಷ್ಟು ಚೆನ್ನಾಗಿ ಮಾಡಿಸಿದಾಳೆ, ಅವಳೇ ಆನ್ಲೈನಲ್ಲಿ ಬುಕ್ ಮಾಡಿ ಕರೆಸಿರೋದು.
ಅಯ್ಯೋ, ನೀನು ಬಿಡಕ್ಕೆ ಅದೃಷ್ಟವಂತೆ, ಬೇಕಾದಂಗೆ ದುಡ್ಡು ಐತೆ, ಬಡ್ಡಿ ದುಡ್ಡು ಬರ್ತೈತೆ, ಮಾಡಿಸ್ಕೊಂತೀಯ. ನಾವು ಬಡವರು, ನಾವು ಏನು ಮಾಡೋಣಮ್ಮ? ಹೊಲ್ದಾಗ ಕೂಲಿಗೆ ಹೋಗ್ತೀವಿ, ಬರೋ ಕೂಲಿ ದುಡ್ಡನ್ನ ಜೀವನ ಮಾಡೋರು ನಾವು.
ಅವು ನೋಡಿ, ಹಿಂದೆಗಡೆ ಕೂದಲು ಇಷ್ಟು ಚೆನ್ನಾಗಿ ಕಾಣ್ತಿದೆ. ಮತ್ತು ಇವತ್ತೆಲ್ಲ ಹೀಗೆ ಬಿಡಿ, ಏನು ಯಾವುದೇ ರೀತಿ ಗಂಟೆಲ್ಲ ಹಾಕಬೇಡಿ, ಜಡೆ ಹಾಕಬೇಡಿ. ಸೊ ಏರೆಲ್ಲ ಹಾಗೆ ಇರುತ್ತೆ. ಮತ್ತು ಆಮೇಲೆ ನಾಳೆ ಬೇಕಾದ್ರೆ ನೀವು ಏರು ಜಡೆ ಹಾಕ್ಕೊಳ್ಳಿ, ನಿಮ್ಗೆ ಯಾವ ರೀತಿ ಬೇಕೋ ಆ ರೀತಿ ಹಾಕು. ಮೇಡಮ್, ನಾನು ಬರ್ತೀನಿ. ಲಕ್ಷ್ಮಿ ಮೇಡಮ್, ಟೈಮ್ ಆಯಿತು, ನಾನು ಬೇರೆ ಕಡೆ ಹೋಗ್ಬೇಕಿನ್ನ. ದುಡ್ಡು ಇಸ್ಕೊಂಡು ಹೋಗಿ.
ಬಿಡಿ ಅತ್ತೆ, ನಾನು ಆಗಲೇ ಫೋನ್ ಪೇ ಮಾಡಿದ್ದೀನಿ ಇವರಿಗೆ.
ಹಾಂ ಲಕ್ಷ್ಮಿ ಅವರೇ, thanks, ಬರ್ತೀನಿ. ಮತ್ತೆ ಯಾವ್ದಾನ ಮೇಕಪ್ಪು ಅದು ಇದ್ದಿದ್ರೆ ನನಗೆ ಹೇಳಿ, ನಾನೇ ಬರ್ತೀನಿ, ಓಕೆನಾ?
ಅಯ್ಯೋ ಪುಟ್ಟಕ್ಕ, ಇಷ್ಟು ಚೆನ್ನಾಗಿ ಕಾಣ್ತಿದ್ಯಕ್ಕ. ಅಂದಾಗೆ ಏನು ರೆಡಿ ಆಗ್ತಾರ ನೀನು? ಏನೋ ಸ್ಪೆಷಲ್ ಇರ್ಬೇಕು ನಿಮ್ಮ ಮನೆ ಫಂಕ್ಷನ್ ಗಿಂಕ್ಷನ್, ಅದಕ್ಕೆ ನೀನು ಇಷ್ಟಕ್ಕೊಂದು ರೆಡಿ ಆಗ್ತಾ ಇದ್ದೆ.
ಏನಿಲ್ಲ ಕಣಮ್ಮಿ, ಧರ್ಮಸ್ಥಳಕ್ಕೆ ಹೋಗೋಣ ಅಂತ ಅನ್ಕೊಂಡಿದ್ದೀನಿ ನಾನು, ನನ್ನ ಮಕ್ಕಳು ಎಲ್ಲರೂ. ಬರ್ತೀರೇನು ನೀವೂ?
ನೋಡೋಣ ನನ್ನ ಗಂಡನ್ ತಾವು ಕೇಳ್ಬಿಟ್ಟು ನಾನು ಅಳ್ತೀನಿ. ಹಂಗೆ ಚಿಲುವಿಗೆ ಹೇಳ್ದು ಅಳ್ಸನಾ? ಹೂನೆ ಪಾಪ, ಅವಳು ಕರ್ಕೊಂಡೋಗ, ನೀನು ಎಲ್ಲೂ ಹೋಗ್ತಾಳೆ ಅವಳ್ತಾರೆ ಪಾಪ. ಚೆಲುವಿನ ಚೆಲುವಿ ಮಗ ಬರ್ತಾರೆ ಅಷ್ಟೇ ಹೇಳು.
ಆಯ್ತು ಹೇಳಮ್ಮ, ನೋಡೋಣ. ನಾನು ನಮ್ಮ ಮನೆಯವ್ರ ಹತ್ರ ಮಾತಾಡ್ತೀನಿ, ನೀವು ನಿಮ್ಮ ಮನೆಯವ್ರ ಹತ್ರ ಒಂದು ಸಲ ಮಾತಾಡ್ರಿ. ಬರಂಗಿದ್ರೆ ಒಳ್ರಿ ಪಾಪ, ನಾನೇನು ಹೊತ್ಕೊಂಡು ಹೋಗ್ಬೇಕಾಗೈತಾ?
ಕಂಡೆ ತಂಗ ಏನಕ್ಕೋ ರೆಡಿ ಆಗ್ತೈತಿ ಅಕ್ಕ, ಸುಮ್ಮನೆ ಸುಮ್ಮನೆ ಎಲ್ಲ ರೆಡಿ ಆಗಲ್ಲ ಅಂತ. ಹೆಂಗ್ ಕಾಣ್ತಾ ಇದ್ದ ಮಾನ ಮತ್ತೆ ಮತ್ತೆ ಬಿಡಮ್ಮ, ಸೂಪರ್. ನೀನು ಹಂಗೆ ಚೆನ್ನಾಗಿ ನೋಡ್ಕೊಳ್ತೀನಿ. ಮತ್ತೆ ಅತ್ತೆ ಸೊಸೆ ಇಬ್ರು ಅಂಡರ್ಸ್ಟ್ಯಾಂಡಿಂಗ್ ಚೆನ್ನಾಗಿ.
ಫ್ರೆಂಡ್ಸ್, ನಾನು ಯಾವ ರೀತಿ ಕಾಣಿಸ್ತಾ ಇದ್ದೀನಿ ದಯವಿಟ್ಟು ಕಮೆಂಟಲ್ಲಿ ತಿಳಿಸಿ. ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ. ಧನ್ಯವಾದಗಳು.